ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಒಂದು 12 ಗಂಟೆ ಆಗಿದೆ, ಈಗ ಲಾಗ್ನ ಶುರು ಮಾಡಿದೆ. ಲಾಗ್ ಅನ್ನೋದಕ್ಕಿಂತಲೂ ನಾನು ಗೋವಾ ಹೋಗಿದ್ನಲ್ಲ, ಸೊ ಟ್ರಿಪ್ ಹೋಗಿದ್ವಲ್ಲ, ಆವಾಗ ನಾನು ವೇರ್ ಮಾಡಿರುವಂಥ ಡ್ರೆಸ್ಸಸ್ಸು ನಮಗೆ ಡೀಟೇಲ್ಸ್ ಹೇಳಿ ಡೀಟೇಲ್ಸ್ ಹೇಳಿ ಅಂತ ತುಂಬ ದಿನದಿಂದ ಕೇಳ್ತಾ ಇದ್ರಿ. ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ಇಷ್ಟು ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ನಾನು ಆ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಎಲ್ಲೆಲ್ಲಿ ತೊಗೊಂಡೆ ಏನು ಅಂತ ನಿಮ್ಗೊಂದು ಕ್ಲಾರಿಟಿ ಕೊಟ್ಟರೆ, ಸೊ ಇಲ್ಲಾಂದರೆ ಆನ್ಲೈನಲ್ಲಿ ತೊಗೊಂಡ್ರಾ, ಎಲ್ಲಿ ತೊಗೊಂಡ್ರಿ ಹೇಳಿ, ಆಫ್ಲೈನ್ ಆನ್ಲೈನ್ ಅಂತ ಮತ್ತೆ ನನಗೆ ಮೆಸೇಜ್ ಮಾಡ್ತಾನೆ ಇರ್ತೀರ. ಹಾಗಾಗಿ ಪಾಪ ಜಾಸ್ತಿ ಕಾಯಿಸೋದು ಬೇಡ ಅಂತಂದು ಹೇಳ್ಬಿಟ್ಟು ಹೇಳ್ಬಿಡೋಣ ಅಂತಂದು ಬಂದೆ. ಹಾಗೆ ನಾನು ಹಾಕ್ಕೊಂಡಿರುವಂಥ ಜಾಸ್ತಿ ಇನ್ನು ಮಾತಾಡೋದು ಬೇಡ, ಯಾಕಂದರೆ ಡೀಟೇಲ್ಸ್ ಹೇಳ್ಬಿಟ್ರೆ ಆತ ಬೇಗ ಮುಗ್ದೋಗುತ್ತೆ ಮ್ಯಾಟ್ರ್ ಅನ್ನೋದು. ನಾನು ಹಾಕ್ಕೊಂಡಿರುವಂಥ ಈ ಶ್ರಗ್ ಲಿಂಕ್ ಅಂತೂ ಸುಮಾರು ಅಂದರೆ ಸುಮಾರದಿಂದ ಕೇಳ್ತಾ ಇದ್ದೀರಾ. ಇದು ಬ್ಲ್ಯಾಕ್ ಕಲರು. ನಾನು ಹೋಗ್ಬೇಕಾದ್ರೆ ಈ ಥರ ಟಾಪ್ಗೆ ಸ್ಲೀವ್ಲೆಸ್ ಹಾಕಿದ್ನಲ್ಲ, ನಾವು ಜರ್ನಿ ಸ್ಟಾರ್ಟ್ ಆಯ್ತಲ್ಲ ಅವತ್ತಿನ ದಿನ ಸ್ಲೀವ್ಲೆಸ್ಗೆ ಇದು ಹಾಕಿದ್ದೆ. ಚೆನ್ನಾಗಿರುತ್ತೆ, ಕಂಫರ್ಟಾಗಿರುತ್ತೆ, ಮತ್ತು ಫುಲ್ ಉದ್ದ ಇಲ್ಲಿವರೆಗೂ ಬರುತ್ತಲ್ಲ, ಅದೊಂಥರ ಭಾಳ ಚೆನ್ನಾಗಿರುತ್ತೆ. ನನಗೆ ಈ ಥರ ಉದ್ದ ಇರುವಂಥ ಶ್ರಗ್ ಬೇಕು ಅಂತ ತುಂಬ ದಿನದಿಂದ ಹುಡುಕ್ತಾ ಇದ್ದೆ ನಾನು ನಿಮ್ಮ ರೀತಿ, ನನಗೆ ಸಿಕ್ಕಿರಲಿಲ್ಲ. ಸೊ ಎಲ್ಲಿಗೆ ಹೋದರೂ ಆಫ್ ಅನ್ನೋದು ಇಲ್ಲಿಗೆ ಸಿಗೋದು. ಹಾಗಾಗಿ ಇದು ನನಗೆ ಸಿಕ್ಕಿದ್ದು ಎಲ್ಲಿ ಅಂದರೆ ಇದು ಪಾವಗಡದಲ್ಲಿ ನೈಋತಿ ಫ್ಯಾಷನ್ ಅಂತ ಮನೇಲೇ ಸೇಲ್ ಮಾಡ್ತಾ ಇದ್ರಲ್ಲ ಸಿಸ್ಟರು, ನಾನು ತುಂಬ ವೀಡಿಯೋಸು ಶೇರ್ ಮಾಡ್ಕೊಂಡಿದ್ದೀನಿ, ಅವ್ರ ಹತ್ರ ಸಿಕ್ಕಿದ್ದು. ಸುಮಾರು ಅಂದರೆ ಮೊನ್ನೆನೂ ಇದ್ವು ಶ್ರಗ್ಸು. ನಾನು ಅದರಲ್ಲಿ ಒಂದು ಪೇಸ್ಟಲ್ ಗ್ರೀನ್ ಅಂತಾರಲ್ಲ, ಅಂದರೆ ಪಿಸ್ತಾ ಗ್ರೀನ್ ಕಲರು, ಅದರಲ್ಲಿ ಇನ್ನೊಂದು ತಗೊಂಡೆ ನಾನು. ಮೊನ್ನೆ ಸಮೇತ ಇತ್ತು. ನಮ್ಮ ಸರೌಂಡಿಂಗ್ ಅವರೆಲ್ಲ ಕೇಳ್ತಾನೆ ಇದ್ರಲ್ಲ, ಸೊ ಅಲ್ಲಿ ನಾನು ತುಂಬ ದಿನದಿಂದ ಹೇಳ್ತಾನೂ ಇದ್ದೆ, ಅಲ್ಲಿ ಸಿಗುತ್ತೆ ನೋಡಿ ನೋಡಿ ಅಂತ. ಈಗ ಆ ಸಿಸ್ಟರ್ ಇಲ್ಲ, ಅವರು ಬೆಂಗಳೂರಿಗೆ ಅವ್ರ ಹಸ್ಬೆಂಡ್ಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ಇದು ವರ್ಕು ಜಾಬ್ ಅನ್ನೋದು ಆ ಕಡೆ ಆಗಿದೆ ಅವ್ರಿಗೆ. ಅದಕ್ಕೋಸ್ಕರ ಅವರು ಫುಲ್ ಆ ಕಡೆನೇ ಫ್ಯಾಮಿಲಿ ಸೆಟ್ಲ್ ಆಗಿದ್ದಾರೆ. ಈಗ ನೀವು ಹೋದ್ರೂ ಅಲ್ಲಿ ಸಿಗಲ್ಲ ಬಟ್ಟೆಗಳನ್ನೋದು, ಯಾಕಂದರೆ ಅವ್ರು ಆ ಕಡೆನೇ ಶಿಫ್ಟ್ ಆದರು ಫ್ಯಾಮಿಲಿ ಫುಲ್ಲು. ಸೊ ಅಲ್ಲಿ ತಗೊಂಡಿರುವಂಥದ್ದು ಇದೊಂದು, ಇನ್ನೊಂದು ಇದ್ರ ಜೊತೆಗೆ ಪಿಂಕ್ ತಗೊಂಡಿದ್ದೆ. ಮೊನ್ನೆ ಟ್ರಿಪ್ಗೆ ಅಂತಂದೇ ಒಂದು ಪಿಸ್ತಾ ಗ್ರೀನ್ ತಗೊಂಡಿದ್ದೆ. ಅದು ಸುಮ್ಮನೆ ಪಿಕ್ಸ್ ಅಂತ ತಗೊಂಡೆ ಅಷ್ಟೇ, ನಾನು ಅದು ವೇರ್ ಮಾಡಿರಲಿಲ್ಲ ಅಲ್ಲಿ. ಇಲ್ಲಾಂದರೆ ಆ ಪಿಕ್ಸು ನಿಮಗೆ ಬಂದಿರೋದು ಈ ಶ್ರಗ್ ಲಿಂಕು ಅದಾಗಿರುತ್ತೆ. ಯಾಕಂದರೆ ತುಂಬ ದಿನದಿಂದ ಕೇಳ್ತಾ ಇದ್ರಿ, ನಾನು ಹೇಳ್ತಾನೂ ಇದ್ದೆ, ಆದರೆ ಹೊಸಬ್ರು ಕೇಳ್ತಾ ಇರ್ತೀರ. ಹಾಗಾಗಿ ಹಾಗೆ ಇದು ನಾನು ಫಸ್ಟ್ ಡೇ ಬಾಗಾ ಬೀಚಲ್ಲಿ ಹಾಕಿರುವಂಥ ಡ್ರೆಸ್ ನೋಡ್ತಾ ಇರ್ಬೋದು. ನಾನು ಸಿಸ್ಟರ್ಗೆ ಹೇಳಿದ್ದೆ, ಸಿಸ್ಟರ್ ನನಗೆ ಈ ಥರ ನಾವು ಒಂದು ಇದಕ್ಕೆ ಹೋಗ್ತೀವಿ, ಸೊ ಅಂದರೆ ಗೋವಾ ಟ್ರಿಪ್ ಹೋಗ್ತಿದ್ದೀವಿ, ನನಗೆ ಸ್ವಲ್ಪ ವೆಸ್ಟರ್ನ್ ವೇರ್ ಟೈಪಲ್ಲಿ ಬೇಕು ಅಂತ ಹೇಳಿದ್ದೆ. ಆದ್ರೂ ಅವ್ರು ಈ ಥರ ಎಲ್ಲ ಸೇಲ್ ಮಾಡೋರು. ಹಾಗಾಗಿ ನನಗೆ ಇರೋವಂಥ ಪಿಕ್ಸು, ಹೌದಾ ನನ್ನ ಹತ್ರ ಇದೆ ಸ್ವಲ್ಪ ಪಿಕ್ಸು ಕಳಿಸ್ಕೊಡ್ತೀನಿ ಅಂತಂದು ಹೇಳಿದ್ರು. ಓಕೆ ಅಂತ ಇನ್ನು ಆನ್ಲೈನಲ್ಲಿ ಎಲ್ಲನೂ ನೋಡಿ ನಾವು ಬುಕ್ ಮಾಡೋದೇ ಅಲ್ವಾ, ಹಾಗಾಗಿ ಇಲ್ಲೇ ನಾವು ನೋಡ್ತೀವಲ್ಲ ಡೈರೆಕ್ಟು ಪಾವಗಡ ಹೋದಾಗ ಅಂತಂದು ಹೇಳ್ಬಿಟ್ಟು ಕೇಳಿದ್ದಕ್ಕೆ ಅವರು ಸರಿ ಇವು ವೇರ್ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಇದು ಕೊಟ್ಟರು. ನೋಡಿ ಈ ಥರ ನಮಗೆ ಮೇಲೆ ಶ್ರಗ್ ಬೇಡ ಅಂದರೆ ಇದಕ್ಕೆ ಶ್ರಗ್ಗು ಬಂದಿದೆ, ಅದು ಬೇಡ ಅಂದರೆ ಇದೇ ಥರನೇ ವೇರ್ ಮಾಡ್ಬೋದು. ಬೀಚಸ್ಸಲ್ಲೆಲ್ಲ ಇದೇ ರೀತಿಯೇ ವೇರ್ ಮಾಡಿರ್ತಾರೆ. ಏನಂದರೆ ನಾವು ಆ ಥರ ಎಲ್ಲ ಹಾಕಿ ಅಭ್ಯಾಸ ಇಲ್ವಲ್ಲ, ಅದಕ್ಕೋಸ್ಕರ ನಾನು ಮೇಲ್ಗಡೆ ಶ್ರಗ್ ಅನ್ನೋದು ಹಾಕಿದ್ದೆ. ಫುಲ್ಲು ನೀ ಲೆಂತ್ವರೆಗೂ ಬರುತ್ತೆ, ಗ್ರೌಂಡ್ ಫ್ಲೋರ್ವರೆಗೂ ಬರುತ್ತೆ ಇದು ನಾವು ನಿಂತ್ಕೊಂಡ್ರೆ. ಸೊ ಭಾಳ ಚೆನ್ನಾಗಿದೆ. ಆ್ಯಂಡ್ ಬೀಚಸ್ಸಲ್ಲೆಲ್ಲ ಹಾಕೊಳ್ಳೋಕ್ಕೆ ತುಂಬ ಚೆನ್ನಾಗಿತ್ತು. ಕಲರ್ ಅಂತ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಇದಕ್ಕೆ ಶ್ರಗ್ ಹೇಳದ್ನಲ್ಲ, ಇದೂ ಅಷ್ಟೇ ನೈಋತಿ ಫ್ಯಾಷನಲ್ಲೇ ನಾನು ತೊಗೊಂಡಿದ್ದು. ಸೊ ಬೇರೆ ಕಡೆ ಎಲ್ಲೂ ಪರ್ಚೇಸ್ ಮಾಡಿಲ್ಲ, ಬೇರೆ ಕಡೆ ಪರ್ಚೇಸ್ ಮಾಡಿರೋದು ಇದೇ ಹೇಳ್ತೀನಿ ನೋಡಿ.
ಇದು ಅಷ್ಟೇ ಶ್ರಗ್ ಅದಕ್ಕೆ ಬಂದಿರೋ ಅಂಥದ್ದು. ಇದು ಅವ್ರ ಹತ್ರನೇ ತಗೊಂಡಿದ್ದು. ಇದು ಮಾತ್ರ ಚಳ್ಳಕೆರೆ ಅವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಅವರು ಸೇಲ್ ಮಾಡ್ತಾ ಇರ್ತಾರೆ, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅಂತೀನಿ, ಆನ್ಲೈನಲ್ಲೂ ಕಳಿಸ್ಕೊಡ್ತಾ ಇರ್ತಾರೆ. ಹಾಗಾಗಿ ಆ ಸಿಸ್ಟರು ನನ್ನ ಫ್ರೆಂಡ್ ಥರನೇ, ಫ್ರೆಂಡೇ ಅಂತಂದು ಅಂದ್ಕೊಳ್ಳಿ, ತುಂಬ ಕ್ಲೋಸ್ ಅವರು. ಪಾವಗಡ ದೇವಸ್ಥಾನ ಎಲ್ಲಾದರೂ ಬಂದರೆ ಮನೆಗೆ ಬಂದು ಮಾತಾಡಿಸ್ಕೊಂಡು ಹೋಗೋರ್ಗೆ ಅವ್ರಿಗೆ ಸಮಾಧಾನ ಆಗಲ್ಲ, ಅಷ್ಟೊಂದು ಇಷ್ಟಪಡ್ತಾರೆ ನನ್ನ. ಅವರು ನನಗೆ ಇದೊಂದು ಟಾಪು ಇನ್ನೊಂದು ಟಾಪು ಕಳಿಸ್ಕೊಟ್ಟಿದ್ರು. ಅವರು ಮನೇಲೇ ಟ್ರೆಂಡ್ಸ್ ಬಟ್ಟೆಗಳು ಈ ಥರ ಟಾಪ್ಸ್ ಎಲ್ಲ ಸೇಲ್ ಮಾಡ್ತಾ ಇರ್ತಾರೆ. ನಿಮಗೆ ಬೇಕಾದರೆ ಅವರ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಒಂದು ವೇಳೆ ಕೊಡ್ತೀನಿ ಅವ್ರದ್ದು. ಅವರು ಯಾಕಂದರೆ ಚಳ್ಳಕೆರೆಯಲ್ಲೇ ಸೇಲ್ ಮಾಡ್ತಾ ಇರ್ತಾರೆ ಮನೆಯಲ್ಲೇ, ಹಾಗಾಗಿ ಅವರು ಇನ್ನೂ ಅವೈಲೇಬಲ್ ಇದ್ದಾರೆ ನನಗೆ. ಅವ್ರ ನಂಬರ್ ಬೇಕಂದರೆ ಕೇಳಿ ಒಂದು ವೇಳೆ ಕೊಡ್ತೀನಿ ನಾನು. ನೋಡ್ತಾ ಇರ್ಬೋದು, ಇದಿಷ್ಟು ಚೆನ್ನಾಗಿದೆ. ಇದನ್ನು ನಾನು ಹಾಕ್ಕೊಂಡು ಒಂದು ಬೀಚ್ಗೆಲ್ಲ ಹೋಗಿದ್ವಿ ನಾವು, ಆವಾಗ ಕೇಳಿದ್ರಿ. ಇದು ಸ್ಲೀವ್ ಯಾವ ರೀತಿ ಬರುತ್ತೆ ಅಂದರೆ, ಸ್ಲೀವ್ ಅನ್ನೋದು ಇರಲ್ಲ ಇದಕ್ಕೆ, ಫುಲ್ಲು ಮೇಲ್ಗಡೆ ಈ ಥರ ಕವರ್ ಹಾಕ್ಬಿಡುತ್ತೆ. ಹಾಕ್ಕೊಂಡ್ರೆ ಮಾತ್ರ ಸ್ಲೀವ್ ಥರನೇ ಕಾಣಿಸ್ತಾ ಇರುತ್ತೆ, ನೋಡೋ ಅಂಥವ್ರಿಗೆ ಸ್ಲೀವ್ ಥರನೇ ಕಾಣಿಸ್ತಾ ಇರುತ್ತೆ. ಭಾಳ ಚೆನ್ನಾಗಿದೆ ಕ್ಲಾರಿಟಿ ಆ್ಯಂಡ್ ಕ್ವಾಲಿಟಿ. ನೋಡೋರಿಗೆ ಈ ಕ್ಯಾಮ್ರಾ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಈ ಥರ ಕ್ಲಾತು ನಾನು ತುಂಬ ಕಡೆ ನೋಡಿದೆ, ನನಗೆ ಸಿಗಲಿಲ್ಲ, ಯಾಕಂದರೆ ಅಷ್ಟೊಂದು ಚೆನ್ನಾಗಿದೆ ಕ್ವಾಲಿಟಿ ಅನ್ನೋದು. ಇದು ಬೇಕಾದ್ರೆ ಕೊಡ್ತೀನಿ, ಇದ್ರ ಕಾಂಟ್ಯಾಕ್ಟ್ ನಂಬರ್ ಇದೆ ನನಗೆ, ಅವ್ರ ಹತ್ರ ಬೇಕಾದ್ರೆ ನೀವು ಕೇಳ್ಬೋದು. ಇನ್ನು ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ ತೋರಿಸಿ ಅಂದ್ರೂ ಅವ್ರು ತೋರಿಸ್ತಾರೆ. ಹಾಗೆ ಇದು ಇನ್ನೊಂದು, ಓಕೆ ಇನ್ನೆಷ್ಟಿದೆ, ಹಾಂ ಓಕೆ. ಹಾಂ, ಇದು ಬಂದುಬಿಟ್ಟು ನಾನು ಒಂದು ನೆಲಮಂಗಲ ಬೈಪಾಸ್ ಹತ್ರ ನಾನು ವೀಡಿಯೋ ಮಾಡೋಕ್ಕೆ ಹೋಗಿದ್ದೆ. ಸೊ ಯಾವಾಗ ಅಂದರೆ ನಾವು ಗೋವಾಗೆ ಹೋಗದೆ ಇರೋ ಮುಂಚೆ. ಅವರು ಅಷ್ಟೇ ಆನ್ಲೈನಲ್ಲೆಲ್ಲ ಕೊರಿಯರ್ ಕೊಡ್ತಾರೆ ನಿಮಗೆ ಬೇಕಂದರೆ. ಅಲ್ಲಿ ನಾನು ತೊಗೊಂಡಿದ್ದು ಇದನ್ನ ಬಾಡಿ ಕಾರ್ನ್ ಡ್ರೆಸ್ ಅಂತಾರಂತೆ, ನನಗೆ ಗೊತ್ತಿಲ್ಲ, ಕೇಳಿದೆ ಆ ರೀತಿ ಹೇಳಿದ್ರು. ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ಒಬ್ಬರು ಸಿಸ್ಟರ್ ತಿಳಿಸಿದ್ರಿ, ಇದನ್ನು ಬಾಡಿ ಕಾರ್ನ್ ಡ್ರೆಸ್ ಅಂತಾರೆ ಸಿಸ್ ಅಂತಂದು. ಹೌದಾ ಅಂತಂದು ಹೇಳಿದ್ದೆ. ಇದು ಫುಲ್ ನೆಕ್ ಫುಲ್ ಈ ರೀತಿ ಕವರ್ ಆಗುತ್ತೆ. ಹಾಗೆ ಹ್ಯಾಂಡ್ ಬಂದುಬಿಟ್ಟು ಹಾಫ್ ಹ್ಯಾಂಡ್ ಬರುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ಒಂಥರ ವೆಲ್ವೆಟ್ ಕ್ಲಾತ್ ಇರುತ್ತಲ್ಲ, ವೆಲ್ವೆಟ್ ಅಂತೀನಿ, ಉಲ್ಲನ್ನು, ಸಾರಿ ವೆಲ್ವೆಟ್ ಅಂದೆ, ಉಲ್ಲನ್ ಕ್ಲಾತ್ ಸೇಮ್ ಅದೇ ಥರನೇ. ಇದು ಮೊಣಕಾಲು ಕೆಳಗಡೆ, ಸೊ ಇಲ್ಲಿಗೆ ಬರುತ್ತೆ. ಚೆನ್ನಾಗಿರುತ್ತೆ. ನಾನು ಹಾಕಿದ್ದೀನಲ್ಲ ಡ್ರೆಸ್, ನೀವು ನೋಡಿದ್ದೀರಾ. ಇದಕ್ಕೆ ಶಾರ್ಟ್ಸ್ ಒಂದು ವೇರ್ ಮಾಡಿದ್ದೆ ಇಲ್ಲಿಗೆ ಅವತ್ತು ನನ್ನ ಪಾರ್ಟಿಗೆ ಅಷ್ಟೇ, ಪ್ಯಾಂಟ್ ಎಲ್ಲ ಹಾಕಿಲ್ಲ, ಆಫು. ಇದನ್ನ ಇದೇ ರೀತಿಯೇ ಹಾಕಬೇಕು, ಭಾಳ ಚೆನ್ನಾಗಿ ಕಾಣಿಸುತ್ತೆ. ಔಟ್ಲುಕ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಡ್ರೆಸ್ ಮಾತ್ರ ಅವ್ರ ಹತ್ರನೇ ತಗೊಂಡಿದ್ದು. ಕಾಸ್ಟ್ ಎಲ್ಲ ಮರ್ತೋಗಿದ್ದೀನಿ, ನನಗೆ ಇಷ್ಟೊಂದು ಇದರಲ್ಲಿ ವೀಡಿಯೋಸ್ ಅಂತೆ ಅದು ಇದು ಓಡಾಡ್ತಾ ಇರ್ತೀನಲ್ಲ, ಕಾಸ್ಟ್ ಮರ್ತಿದ್ದೀನಿ. ಬೇಕಾದರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿದ್ದೀನಿ. ಇವ್ರ ಹತ್ರ ಇನ್ನೊಂದು ಟಾಪ್ ತೊಗೊಂಡಿದ್ದೀನಿ, ಅದೇ ಹೋಗೋ ದಿನ ಹಾಕ್ಕೊಂಡಿದ್ನಲ್ಲ ಆರೆಂಜ್ ಕಲರ್ದು. ಹಾಂ ನೋಡಿ, ಇದು ಈ ಟಾಪು, ಇದೆರಡೂ ಅವ್ರ ಹತ್ರನೇ ಪರ್ಚೇಸ್ ಮಾಡಿದ್ದು ನಾನು. ಕಾಸ್ಟ್ ನಿಜವಾಗ್ಲೂ ಮರ್ತೋಗಿದ್ದೀನಿ, ಒಂದು ಗೊತ್ತಿಲ್ಲ ಆಗಲಿ ಮರ್ತೋಗಿದ್ದೀನಿ. ಇನ್ನು ಇಯರಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಅವು ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಿ, ಗೊತ್ತಿಲ್ಲ ಆಗಲಿ, ಅವನು ಸಿಗ್ತಾ ಇಲ್ಲ ನಂಗೆ ಟೈಮ್ಗೀಗ. ಇಯರಿಂಗ್ಸ್ ಎಲ್ಲ ನಾನು ಅವಾಗ ವೇರ್ ಮಾಡಿರೋ ಇಯರಿಂಗ್ಸ್ ಎಲ್ಲ ಅವ್ರ ಹತ್ರನೇ ತೊಗೊಂಡಿದ್ದು. ಅವರು neck chain, neck set ಎಲ್ಲನೂ ಸಿಗುತ್ತೆ ಅವ್ರ ಹತ್ರ. ಇಯರಿಂಗ್ಸು ನಿಮಗೆ ಬೇಕಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೇಳಿ ಇವ್ರದ್ದು ಕೊಡ್ತೀನಿ. ನೀವು ಬೇಕಾದರೆ ಅವ್ರ ಹತ್ರ ನೀವು ವಾಟ್ಸಪ್ಪಲ್ಲಿ ಎಲ್ಲ ಸೆಂಡ್ ಮಾಡಿಸ್ಕೊಂಡು ಪಿಕ್ಸು ಅಲ್ಲಿ ನೀವು ಸೆಲೆಕ್ಟ್ ಮಾಡಿ ತೊಗೋಬೋದು.
ಆ್ಯಂಡ್ ಇವರು ನಮ್ಮೂರು ಸೈಡವರೇ ಆಗಿರ್ತಾರೆ. ನೆಲಮಂಗ್ಲ ಆ ಕಡೆ ಹೋಗಿ, ಅಂದರೆ ಬೆಂಗಳೂರು ಹೋಗಿ ಸೆಟ್ಲ್ ಆಗಿದ್ದಾರೆ. ನೆಲಮಂಗ್ಲದ ಹತ್ರ ಶಾಪ್ ಇಟ್ಟಿರೋದು, ಕುಣಿಗಲ್ ಬೈಪಾಸ್ ಆ ಸೈಡ್ ಇಟ್ಟಿದ್ದಾರೆ. ಹಾಗಾಗಿ ಇದು ಫುಲ್ಲು ಚೈನೀಸ್ ಕಲರ್ ಥರ ಬರುತ್ತೆ, ಕಾಟನ್ದು, ಭಾಳ ಕಂಫರ್ಟ್ ಆಗಿರುತ್ತೆ ಜರ್ನಿ ಟೈಮಲ್ಲೆಲ್ಲ ಹಾಕೊಳ್ಳೋದಕ್ಕೆ. ಇದು ಅವ್ರ ಹತ್ರ ತೊಗೊಂಡಿದ್ದು. ಓಕೆ, ಇದಿಷ್ಟು. ಹಾಗೆ ಈ ಡ್ರೆಸ್, ಇದಕ್ಕಂತೂ ತುಂಬ ಜನ ಕಾಮೆಂಟ್ ಮಾಡಿದ್ರಿ, ಭಾಳ ಚೆನ್ನಾಗಿದೆ ಭಾಳ ಚೆನ್ನಾಗಿದೆ. ಇದು ಪಿಂಕ್ ಕಲರ್ ಇದೆ, ಬೇಬಿ ಪಿಂಕ್ ಕಲರಲ್ಲಿ. ಒಳಗಡೆ ಲೈನಿಂಗ್ ಅವರೇ ಪ್ರೊವೈಡ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಇದು ಲೈನಿಂಗ್ ಬರುತ್ತೆ, ಅದು ಅಟ್ಯಾಚ್ಡ್ ಇದೆ, ನೋಡ್ತಾ ಇರ್ಬೋದು. ಬಿಚ್ಚಿ ಬೇಕಾದ್ರೆ ಹಾಕ್ಕೋಬೋದು, ಏನಂದರೆ ಅಟ್ಯಾಚ್ ಇತ್ತಲ್ಲ, ನಾನು ಹಂಗೆ ಇರಿಸಿದ್ದೀನಿ. ಮೇಲ್ಗಡೆ ಇದೊಂಥರ ಪರ್ದೆ ಥರ ಇದೆ, ಮೇಲ್ಗಡೆ ಟೀ ಶರ್ಟು ಪರ್ದೆ ಟೈಪ್ ಇದೆ, ಭಾಳ ಚೆನ್ನಾಗಿದೆ. ಆಫ್ ಬರುತ್ತೆ ಇಲ್ಲಿಗೆ. ಹಾಗೆ ಇದು ಪ್ಯಾಂಟ್ ಬಂದುಬಿಟ್ಟು, ನಮ್ಮ ಮನೆಯವರು ಸ್ಕಿನ್ ಟೈಟ್ ಪ್ಯಾಂಟ್ ತಗೋ, ಇದೇನು ಬೇಡ ಅಂದರು. ಫುಲ್ಲು ಲೂಸ್ ಥರ ನೋಡಿ, ಲೂಸ್. ಯಾವ ಪ್ಯಾಂಟ್ ಅಂತಾರಪ್ಪ ಇದನ್ನು, ಮರ್ತೋಗ್ಬಿಟ್ಟಿದ್ದೀನಿ ಪ್ಯಾಂಟ್ ಹೆಸರೆಲ್ಲನೂ. ಕಾರ್ಗೋ ಪ್ಯಾಂಟ್ಸು ಆ ಟೈಪೇ ಬರುತ್ತೆ ಇದೂ. ಏನಂದರೆ ಜೋಬ್ಸ್ ಅದೊಂದಿಲ್ಲ, ಬ್ಯಾಕ್ ಸೈಡ್ ಇದೆ ಜೋಬು. ಅಗ್ಲ ಪ್ಯಾಂಟಿಗೆಲ್ಲ ಫುಲ್ ಟ್ರೆಂಡಿಯಾಗಿರುವಂಥ ಪ್ಯಾಂಟ್ಸ್ ಇವೆಲ್ಲನೂ. ನನಗೇನೋ ಗೊತ್ತಿಲ್ಲ, ಇದು ನೋಡಿದ ತಕ್ಷಣ ನಂಗೆ ಇದೇ ಬೇಕು ಇದೇ ಬೇಕು ಅನ್ಸೋದು. ನಮ್ಮ ಮನೆಯವರು ಆ್ಯಂಕಲ್ ಲೆಂತ್ ಸ್ಕಿನ್ ಟೈಟ್ ತಗೋ ತುಂಬ ಚೆನ್ನಾಗಿರುತ್ತೆ ಅಂತಂದರು. ನಾನು ನೆಕ್ಸ್ಟ್ ಟೈಮ್ ಯಾವಾಗಲೂ ತೊಗೊಳ್ಳೋಣ, ನನಗೆ ಇದೇ ಬೇಕು ಅಂತ ಈ ವೈಟ್ ಪ್ಯಾಂಟು, ಅದ್ರ ಜೊತೆಗೆ ಪಿಂಕ್ ಕಲರು, ಇವೆರಡು ತೊಗೊಂಡಿದ್ದು ನಾನು ಜುಡಿಯೋದಲ್ಲಿ. ನಮ್ಮ ಮನೆಯವರು ಶಾಪಿಂಗ್ ಎಲ್ಲ ಜುಡಿಯೋದಲ್ಲೇ ಮಾಡ್ಕೊಂಡ್ರು ಅವರು. ನಂದು ಮಾತ್ರ ಇದೊಂದು ಡ್ರೆಸ್ ಅಲ್ಲಿ ತೊಗೊಂಡೆ. ಮತ್ತು ಗಾಗಲ್ಸು, ಮತ್ತು ಒಂದು ಬ್ರಾಸ್ಲೆಟ್ ತೊಗೊಂಡಿದ್ದೆ, ಅದು ಎಲ್ಲನೂ ನಾನು ಜುಡಿಯೋದಲ್ಲಿ ತೊಗೊಂಡಿದ್ದು. ಮತ್ತು ಹೇರ್ ಆ್ಯಕ್ಸಸರೀಸು ಎಲ್ಲ ತೊಗೊಂಡೆ ಹೇಳ್ರಿ, ಚೆನ್ನಾಗಿತ್ತು, ಒಂದು ಆಫರಲ್ಲಿ ಬಂತು ಎಲ್ಲ ನನಗೆ. ಹಾಗಾಗಿ ಇದು ಜುಡಿಯೋದಲ್ಲಿ ತೊಗೊಂಡಿದ್ದು. ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನಿಸುತ್ತೆ. ಹಾಗೆ ನಿಮ್ಗೆ ಇನ್ನೊಂದು ವಿಷಯನ ಶೇರ್ ಮಾಡ್ಕೋಬೇಕು. ನಮ್ಮ ಸಬ್ಸ್ಕ್ರೈಬರು ಮೈಸೂರಿನವರು, ಅವರು ಹೆಸರು ಮೆನ್ಷನ್ ಮಾಡಬೇಡಿ ಅಂತ ಹೇಳಿದ್ದಾರೆ ಪ್ರೀತಿಯಿಂದ. ಯಾಕಂದರೆ ನಾವು ಕೊಟ್ಟು ತೋರಿಸ್ಕೋಬಾರ್ದು ಅನ್ನೋ ಒಂದು ಅಂದರೆ ಮನಸ್ಥಿತಿ ಅವ್ರಿಗಿದೆ. ಹಾಗಾಗಿ ಈಗ ಕೊಟ್ಟಿರೋರು ಯಾರಾದರೂ ಆಗಲಿ ಒಂದು 10 ರೂಪಾಯಿ ದಾನ ಮಾಡಲಿ ಹೇಳ್ಕೊತಾರೆ, ನಾನೇ ಕೊಟ್ಟಿದ್ದು ನಾನೇ ಕೊಟ್ಟಿದ್ದು ಅಂತ. ಆದರೆ ಆ ಸಿಸ್ಟರ್ ಹಂಗಲ್ಲ, ನಿಮ್ಮ ಪ್ರೀತಿಗೆ ಬೇಕಾದ್ರೆ ನೀವು ಹೇಳ್ಕೊಳ್ಳಿ ವಿಡಿಯೋದಲ್ಲಿ, ಆದರೆ ನನ್ನ ಹೆಸರು ಮಾತ್ರ ಮೆನ್ಷನ್ ಮಾಡಬೇಡಿ ಅಂದರು. ನಿಜ ತುಂಬ ಖುಷಿ ಆಯಿತು. ಸುಮಾರು ಅಂದರೆ ಒಂದು ತಿಂಗಳಿಂದ ನನಗೆ ಮೆಸೇಜ್ ಮಾಡ್ತಾನೇ ಇದ್ರು ಇನ್ಸ್ಟಾದಲ್ಲಿ, ಪ್ಲೀಸ್ ನಿಮ್ಮ ಅಡ್ರೆಸ್ ಕಳಿಸಿ ಕಳಿಸಿ ನನಗೆ, ನಾನು ಈ ಥರ ಕೊರಿಯರ್ ಮಾಡಬೇಕು, ನಿಮಗೆ ಗಿಫ್ಟ್ ಮಾಡಬೇಕು ಅಂತ. ನಾನು ಸುಮ್ಮನೆ ಇದ್ದ ರೆಸ್ಪಾನ್ಸೇ ಮಾಡಿರಲಿಲ್ಲ. ಕೊನೆಯದಾಗಿ ಪ್ಲೀಸ್ ದಯವಿಟ್ಟು ನಿಮ್ಗೆ ಬೇಜಾರು ಮಾಡಿದರೆ ದಯವಿಟ್ಟು ಸಾರಿ ಅಂತ ಹೇಳ್ಬಿಟ್ಟು ಈ ಥರ ಕೈ ಮುಗಿಯೋ ಬೊಂಬೆಗಳೆಲ್ಲ ಹಾಕಿದ್ರಲ್ಲ, ಅವಾಗ ಸ್ವಲ್ಪ ಬೇಜಾರಾಯಿತು ನನಗೆ. ಅವಾಗ ಕೇಳಿದೆ. ಈಗ ತುಂಬ ಜನ ಆ ಥರ ಲೇಡಿ ಇದರಲ್ಲಿ ಅಕೌಂಟಲ್ಲಿ ಜೆಂಟ್ಸ್ ಎಲ್ಲ ಮಾಡೋರು ತುಂಬ ಜನ ಇರ್ತಾರೆ. ಹಾಗಾಗಿ ನಾನು ಎದುರ್ಕೊಂತೀನಿ, ಡೈರೆಕ್ಟಾಗಿ ಆ ಥರ ಅಡ್ರೆಸ್ ಆಗಲಿ ನಂಬರ್ ಆಗಲಿ ಕೊಡೋಕೆ ಹೋಗಲ್ಲ ನಾನು ಯಾರಿಗೂ. ಆವಾಗ ಸರಿ ಅಂತ ನಾನು ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಕಾಲ್ ಮಾಡಿ ನಾನು ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಲೇಡೀಸೇ ಮಾತಾಡಿದ್ರು. ಸಿಸ್ಟರ್ ಈ ಥರ ತುಂಬ ಇಷ್ಟ ನೀವು, ನಿಮ್ಮ ವೀಡಿಯೋಸ್ ತುಂಬ ಇಷ್ಟ ನನಗೆ, ನಾನು ನನ್ನ ಕಡೆಯಿಂದ ಏನಾದರೂ ಗಿಫ್ಟ್ ಕೊಡಲೇಬೇಕು ನಿಮಗೆ, ನೀವು ಬೇಡ ಅಂತ ಅನ್ಬೇಡಿ, ಪ್ಲೀಸ್ ಪ್ಲೀಸ್ ಅಂತಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸರಿ ಆಯಿತು ಸಿಸ್ ಕಳಿಸ್ಕೊಡಿ ಅಂತಂದು ಹೇಳಿದ್ದಕ್ಕೆ ನನಗೆ ಒಂದು ಹ್ಯಾಂಡ್ ಬ್ಯಾಗು ಮತ್ತು ಇದು ಒಂದು ಟಾಪು ಭಾಳ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನಾನು ಸೆಲೆಕ್ಟ್ ಮಾಡಿದ್ರು ಇಷ್ಟು ಚೆನ್ನಾಗಿರೋ ಸೆಲೆಕ್ಟ್ ಮಾಡ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿರೋ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ನೋಡ್ತಾ ಇರ್ಬೋದು. ಮೊನ್ನೆ ಒಂದು ಕೊರಿಯರ್ ಬಂತು, ನಿನ್ನೆ ಒಂದು ಬಂತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು.
ಸೊ ನೋಡಿ, ಎರಡು, ಒಂದು ಡ್ರೆಸ್ಸು, ಒಂದು ಇದು ಬ್ಯಾಗ್, ಹ್ಯಾಂಡ್ ಬ್ಯಾಗು. ಅದು ಮ್ಯಾಚ್ ಆಗೋ ಥರನೇ ಬುಕ್ ಮಾಡಿ ಕಳಿಸಿದ್ದಾರೆ, ತಗೊಂಡು ಪರ್ಚೇಸ್ ಮಾಡ್ಕೊಂಡು ಕಳಿಸಿದ್ದಾರೆ. ಭಾಳ ಖುಷಿ ಆಯಿತು. ಇದೊಂದು ಹ್ಯಾಂಡ್ ಬ್ಯಾಗು ಲೆದರ್ದು, ತುಂಬ ಚೆನ್ನಾಗಿದೆ. ಎಷ್ಟು ವರ್ಷ ಬೇಕಾದ್ರೂ ಯೂಸ್ ಮಾಡ್ಕೋಬೋದು ಅದನ್ನು. ಹಾಗೆ ಇದು ಬಂದ್ಬಿಟ್ಟು ನೋಡಿ, ಇದು ಟೈ ಮಾಡ್ಕೊಳ್ಳೋದಕ್ಕೆ ಒಂಥರ ಬೆಲ್ಟ್ ಥರನೇ ಕ್ಲಾತ್ ಕೊಟ್ಟಿದ್ದಾರೆ. ಇದನ್ನ ಹಾಕೊಂಡ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ ಡ್ರೆಸ್ಸು. ನೋಡಿ, ಈ ಥರ ಫ್ರಾಕು ಫುಲ್ಲು ಇಲ್ಲಿ ಫ್ಲೋರಲ್ ಥರ, ಅಂದರೆ ಫ್ರಿಲ್ ಥರ ಬರುತ್ತೆ. ಇಲ್ಲಿ ಕೆಳಗಡೆ ಡೌನಲ್ಲಿ ನಿಮಗೆ ಕಾಣಿಸಲ್ಲ, ಇದು ಬ್ಲಾಕ್ ಇದೆಯಲ್ಲ ಮಿಕ್ಸ್, ಅದಕ್ಕೆ ಇಲ್ಲಿ ಫುಲ್ಲು ನೆರಿಗೆ ನೆರಿಗೆ ಥರ ಇಟ್ಟಿದ್ದಾರೆ. ಇದು ಫುಲ್ಲು ಫ್ರಂಟಲ್ಲಿ ಈ ಥರ, ಟಾಪಲ್ಲಿ ಈ ಥರ ಬರುತ್ತೆ ನೋಡಿ. ಇದು ಬ್ಲಾಕ್ ಬರುತ್ತೆ, ಕೆಳಗಡೆ ಎಲ್ಲನೂ ಈ ರೀತಿ. ಇದಕ್ಕೆ ಈ ಬ್ಲಾಕ್ ಬ್ಯಾಗ್ ಹಾಕಿದ್ರೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊಂಟಕ್ಕೆ ಈ ಥರ ಟೈ ಮಾಡ್ಕೊಳಕ್ಕೆ ಇದು. ಇದನ್ನ ವೇರ್ ಮಾಡ್ಕೊಂಡು ತಪ್ಪದೆ ಈ ಡ್ರೆಸ್ನ ವೇರ್ ಮಾಡ್ಕೊಂಡು ಎಲ್ಲಾದರೂ ಹೋದಾಗ ಅವ್ರಿಗೆ ಶೇರ್ ಮಾಡೇ ಮಾಡ್ತೀನಿ ಈ ವಿಡಿಯೋನ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನಿಜವಾಗ್ಲೂ ವಿಡಿಯೋ ಮುಖಾಂತರ ಸಿಸ್ಟರ್ ಡೈಲಿ ನೋಡ್ತಾರಂತೆ ನನ್ನ ವೀಡಿಯೋಸು. ನಿಜವಾಗ್ಲೂ ತುಂಬ thanks. ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ. ಈ ರೀತಿ ಗಿಫ್ಟ್ ಕೊಡಬೇಕು ಅನ್ನೋಷ್ಟು ಪ್ರೀತಿ ಇದೆಯಲ್ಲ, ನಿಜವಾಗ್ಲೂ ತುಂಬ thanks ನಿಮಗೆ. ನಿಮ್ಮ ಈಗ ಸ್ವಂತದವರೇ ಆಗಿರ್ಬೋದು, 10 ರೂಪಾಯಿ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ನಾನು ಎಲ್ಲೋ ಒಂದು ಹಳ್ಳೀಲಿ ಇದ್ಕೊಂಡು ವೀಡಿಯೋಸ್ ಮಾಡೋರಿಗೆ ಎಷ್ಟು ಪ್ರೀತಿ ಕೊಟ್ಟು ನಾನೊಂದು ಗಿಫ್ಟ್ ಕೊಡಲೇಬೇಕು ಅಂತ ನಿಮ್ಮ ದುಡ್ಡಲ್ಲಿ, ಸ್ವಂತ ದುಡ್ಡಲ್ಲಿ ತಗೊಂಡು ನನಗೆ ಪರ್ಚೇಸ್ ಮಾಡಿ ಕಳಿಸಿರಲ್ಲ, ನಿಜ ಆ ಪ್ರೀತಿ ಸಾಕು. 10 ರೂಪಾಯಿದೇ ಆಗಿರ್ಬೋದು ಆ ಗಿಫ್ಟು, ತುಂಬ ಬೆಲೆ ಬಾಳುತ್ತೆ ಆ ಗಿಫ್ಟ್ ಅನ್ನೋದು. ಹಾಗೆ ನಿಮ್ಮ ಮನ್ಸು ಅನ್ನೋದು ತುಂಬ ಬೆಲೆ ಬಾಳುತ್ತೆ. ಇದೇ ರೀತಿ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿರಿ. ಹಾಗೆ ಗಿಫ್ಟ್ ಅನ್ನೋದು ಕಳಿಸ್ಬೇಡಿ ಇನ್ಮೇಲೆ, ಸಾಕು. ನನಗೆ ಇಷ್ಟು ಗಿಫ್ಟ್ ಕಟ್ಟಿದ್ರಲ್ಲ, ಇದನ್ನ ಲೈಫ್ ಲಾಂಗ್ ನಾನು ನೆನಪಲ್ಲಿ ಇಟ್ಕೊತೀನಿ, ಹಾಗೆ ನಿಮಗೆ ಋಣಿಯಾಗಿರ್ತೀನಿ. ಸೊ ಇದು ಹೇಳಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ಗಿಫ್ಟು ಅಂತಂದು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೆ ಸಿಸ್ಟರ್ಗೆ ಇನ್ನೊಂದ್ಸರಿ thanks ಹೇಳಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಸಿಗೋಣ ನಾಳೆ ಒಂದು ಒಳ್ಳೆಯ ವ್ಲಾಗ್ ಮುಖಾಂತರ. Thank you for watching. Bye.